Hello sir, DSNG ತೊಗೊಳ್ಳಿ ಸರ್, ಕಲ್ಲೆಲ್ಲ ಹೊಡಿತಾ ಇದಾರೆ, ಕಲ್ಲು ತೂರಾಟ ಎಲ್ಲ ನಡೀತಾ ಇದೆ. DSNG ತೋರಿಸಿ ಸರ್, ತೋಳಿ ಸರ್, ಗಲಾಟೆ ಆಗ್ತಿದೆ ಈಗ. DSNG sir capture ಮಾಡ್ತಾ ಇದ್ದೀನಿ. DSNG up ತೊಗೊಳ್ಳಿ ಸರ್, DSNG up ತೊಗೊಳ್ಳಿ ಸರ್. ಹಲೋ ಕಲ್ಲು ತೂರಾಟ ಸರ್, ಉತ್ತಪ್ಪ ಸರ್, ಇಲ್ಲಿ ಹೊರಗಡೆ ಜೋರ್ ಗಲಾಟೆ ಆಗಿದೆ, ಕಲ್ಲು ತೂರಾಟ ಎಲ್ಲ ನಡೀತಾ ಇದೆ ಸರ್. ಸರ್ DSNG up ಕೊಡ್ತಾ ಇದ್ದೀನಿ, ಅಪ್ ಕೊಡ್ತಾ ಇದ್ದೀನಿ ಸರ್. DSNG up ಆಗಿದೆ ನೋಡಿ ಸರ್, ಅದೊಂಚೂರು ಸರ್ ಕೊಡ್ತಾ ಇದ್ದೀನಿ ಸರ್, ಇದು ಕೊಡ್ತಾ ಇದ್ದೀನಿ. ಜೋರಾಗಿ ಕಲ್ಲು ತೂರಾಟ ಎಲ್ಲ ನಡೀತದೆ ಸರ್. ಬ್ರೇಕಿಂಗ್ ಕೊಡ್ಕೊಂಬಿಡಿ ಸರ್. ಏ ಬೇಡ ಬೇಡ, ಮುಂದೆ ಬನ್ನಿ, ಮುಂದೆ ಬನ್ನಿ. ಆಗ್ಲಿ ಆಗ್ಲಿ ಆಗ್ಲಿ, ಮುಂದೆ ಬನ್ನಿ. ಅಲ್ಲಿ ಗ್ಲಾಸ್ ಗ್ಲಾಸ್ ಹೊಡೆದಿರೋದು ಹೊರಗೆ ನಿಲ್ಸಿದೆ, ಹೊರಗೆ. Lathi charge sir, lathi sir, lathi charge sir, lathi charge sir, ಅಪ್ಪಾಗ್ತಾ ಇದೆ sir. Sir lathi charge sir, lathi charge ಅಪ್ಪಾಗ್ತಾ ಇದೆ ಸರ್.
ನಾವೀಗೇನು ದೃಶ್ಯ ನೋಡ್ತಾ ಇದ್ದೀವಿ, ಇದು ಇವತ್ತು ಮಧ್ಯಾಹ್ನ NITHYANANDA ಸ್ವಾಮಿ ಆಶ್ರಮದಲ್ಲಿ NITHYANANDA ಶಿಷ್ಯರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಮತ್ತೆ ಅವ್ರ ಮಧ್ಯೆ ಗೊಂದಲ ಏರ್ಪಡ್ತು.
ಕರ್ನಾಟಕ ನವನಿರ್ಮಾಣ ವೇದಿಕೆ,
ಅಲ್ಲಿ ಪರಿಸ್ಥಿತಿ ತಿಳಿಗೊಂಡು ಅವರನ್ನ ಹೊರಗಡೆ ಕರ್ಕೊಂಡು ಬಂದ ನಂತರ ವಿಷಯ ತಿಳಿದಂತಹ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಆಶ್ರಮದ ಮೇಲೆ ಕಲ್ಲು ತೂರುವಂತಹ ಪ್ರಯತ್ನವನ್ನ ಮಾಡಿದ್ರು.
ವೇದಿಕೆ, ಕರ್ನಾಟಕ ಸೇನೆ ಸರ್, ಅದು ನವನಿರ್ಮಾಣ ಸೇನೆ, ರೈತ ಸಂಘ
ಹೀಗಾಗಿ ಏನು ಆಶ್ರಮದ ಒಳಗೆ ಪ್ರವೇಶಿಸಲಿಕ್ಕೆ ಪ್ರಯತ್ನ ಪಟ್ಟಂತಹ ಸಂದರ್ಭದಲ್ಲಿ ಅವರನ್ನ ನಿಯಂತ್ರಿಸುವ ಸಲುವಾಗಿ ಮತ್ತೆ ಅಹಿತಕರ ಘಟನೆಗಳು, ಯಾವುದೇ ರೀತಿಯಾದಂತಹ ದುರ್ಘಟನೆಗಳು ನಡೆಯಬಾರದು ಎನ್ನುವಂತ.
ಮತ್ತಿತರ ಸಂಘಟನೆಗಳು ಸರ್.